ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಸೇಲಿಗಿರೋದಾ?
ಹಾಂ ಸರ್, ಸೇಲ್ಗಿದೆ ಸರ್.
ಸರ್, ಏನು ಹೆಸರು ಕ್ಯಾಮ್ರಾದು?
Canon seven hundred D sir.
Sir, ಎಷ್ಟು ದಿನ ಆಯ್ತು ನೀವು ತೊಗೊಂಬಿಟ್ಟು?
ಸರ್, ಒಂದು ವರ್ಷ ಆಗಿದೆ ಸರ್, ಒಂದು ಒಂದೂವರೆ ವರ್ಷ ಆಗಿದೆ.
ಸರ್, ಹೊಸ ತೊಗೊಂಡಿದ್ದ ಸೆಕೆಂಡ್ ಹ್ಯಾಂಡ್?
ಹೊಸದೇ ಸರ್, ಶೋರೂಮಲ್ಲಿ ತಗೊಂಡಿದ್ದು.
ಸರ್, ಬಿಲ್ಲು ಬಾಕ್ಸು ಎಲ್ಲ ಇದೆಯಾ? ಅದ್ರ ಜೊತೆ ಏನೇನು ಕೊಡ್ತಾ ಇದ್ರಿ ಇವಾಗ?
ಸರ್, ಬಿಲ್ಲಿಲ್ಲ ಸರ್, ಬಾಕ್ಸ್ ಇದೆ, ಬಿಲ್ಲು ಮಿಸ್ ಆಗಿದೆ.
ಹ್ಞೂ
ಒಂದು basic lens five hundred fifty M M lens ಒಂದು ಕೊಡ್ತಿದ್ದೀವಿ, ಫಿಫ್ಟಿ ಫೈವ್ ಎಮ್ ಎಮ್ದು.
ಹ್ಞೂ ಹ್ಞೂ
ಒಂದು candid lens ultrasonic to two hundred M M lens ಒಂದು ಕೊಡ್ತಿದ್ದೀವಿ.
ಹ್ಞೂ
ಅದ್ರ ಜೊತೆ ಒಂದು ಹೊಸ ಫ್ಲ್ಯಾಶು, ಒನ್ ಮಂತ್ ಆಗಿದೆ ಅಷ್ಟೇ ಫ್ಲ್ಯಾಶನ್ನು, ಟ್ರಿಗರು, ಶೆಲ್ಲು, ಚಾರ್ಜರು, ಹೊಸ ಬ್ಯಾ ಬ್ಯಾಟ್ರಿಗಳು, ಒಂದು ಬ್ಯಾಟ್ರಿ ಇದೆ, ಚಾರ್ಜರ್ ಇದೆ ಸರ್.
ಹ್ಞೂ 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 ಸಿಂಗಲ್ ಬ್ಯಾಟ್ರಿ ಇದೆಯಾ?
ಹಾಂ, ಸಿಂಗಲ್ ಬ್ಯಾಟ್ರಿ ಸರ್.
ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಕಂಡೀಷನ್ ಚೆನ್ನಾಗಿದೆ ಸರ್.
ಸೆಟ್ ಹಾಕೊಂಡು ಎಷ್ಟಾಗಿದೆ ಕ್ಯಾಮ್ರಾ ಇಲ್ಲಿವರೆಗೂ?
ಹಾಂ ಸರ್, ಒಂದು ಟೂ ತೌಸಂಡ್ ಫೋಟೋಸ್ ತೆಗ್ದಿದ್ದೀವಿ ಸರ್.
ಎಲ್ಲಿ Location ಇರೋದು?
Sir, Tumkur sir.
Sir, ಏನು ಕೊಟ್ಟು ಮಾಡ್ತೀರಿ ಎಲ್ಲ ಸೇರ್ಬಿಟ್ಟು ರೇಟು?
ಸರ್, ನಾನು ತಗೊಂಡಿದ್ದು ಒಂದೂವರೆ ಆಗಿತ್ತು ಎಲ್ಲ, ಸೊ ಟೋಟಲ್ ಸೇರಿ ಒಂದು ಇಪ್ಪತ್ತಕ್ಕೆ ಬಿಡು ಬಂದರೆ ಬಿಟ್ಟು ಕೊಟ್ಬಿಡ್ತೀನಿ ಸರ್.
ಹ್ಞೂ ಸರ್, ಇನ್ನೂ ಫೈವ್ ಹಂಡ್ರೆಡ್ ಲೇಟ್ ಆಗ್ಬೋದು?
ಹಾಂ, ಒಂದು ಲ್ಯಾಕ್ ಸರ್.
ಒಂದು ಲಕ್ಷ ಆಗುತ್ತಾ?
ಓಕೆ ಸರ್, ಎಲ್ಲ ಫುಲ್ ಸೆಟ್ಟೇ ಕೊಟ್ಬಿಡ್ತೀವಿ, ಕ್ಲೀನಿಂಗ್ ಸೆಟ್ಟು, ಬ್ಯಾಗು ಎಲ್ಲ ಕೊಡ್ತೀವಿ ಸರ್.
ಸರ್, ಎಲ್ಲಾರ ಲೆನ್ಸ್ ಕ್ರ್ಯಾಚು ಡಸ್ಟು ಏನಾರು ಆಗಿದೆಯಾ?
ಹಾಂ, ಇಲ್ಲ ಸರ್.
ಕ್ಯಾಮ್ರಾ ಏನಾರು ಡಸ್ಟು ಇದು ಕ್ರ್ಯಾಚು ಡೆಂಟು ಏನಾರು ಆಗಿದೆಯಾ?
ಇಲ್ಲ, ಏನಿಲ್ಲ ಸರ್. ಇಲ್ಲ ಇಲ್ಲ sir.
Okay sir, video submit ಮಾಡ್ತೀವಿ. N B N Kannada YouTube channel ಅಂತ ಬಂದ ಕ್ಯಾಮ್ರಾ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿಕೊಡ್ರಿ.
ಹಾಂ, okay sir, okay sir.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.